ಬಸವಕಲ್ಯಾಣ ತಾಲೂಕಿನ ಕೊಹಿನೂರ್ ಗ್ರಾಮದಲ್ಲಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಯೋಜನೆಯಡಿಯಲ್ಲಿ ನಿರ್ಮಿತಿ ಕೇಂದ್ರದಿಂದ ಚಿಕ್ಕ ಸೇತುವೆ ಕಾಮಗಾರಿಗೆ ನಿರ್ಮಾಣ ಹಂತದಲ್ಲಿದ್ದು, ಕಾಮಗಾರಿ ಸ್ಥಳಕ್ಕೆ ತೆರಳಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಆನಂದ್ ಪಾಟೀಲ್ ಕಾಮಗಾರಿ ಬಗ್ಗೆ ವಿಚಾರಣೆ ನಡೆಸಲಾಗಿ ಸ್ಥಳದಲ್ಲಿದ್ದ ಶಾಸಕರ ಬೆಂಬಲಿಗರು ವಿನಾಕಾರಣ ವಾಗ್ವಾದ ನಡೆಸಿ ಶಾಸಕರಿಗೆ ಮಾಹಿತಿಯನ್ನು ರವಾನಿಸಿದರು. ಸುದ್ದಿ ತಿಳಿದು ತಮ್ಮ ಬೆಂಬಲಿಗರೊಂದಿಗೆ ಸ್ಥಳಕ್ಕೆ ಆಗಮಿಸಿದ ಶಾಸಕ ಶರಣು ಸಲಗರ್ ಏರು ಧ್ವನಿಯಲ್ಲಿ ಮಾತನಾಡಿ ಹಲ್ಲೆಗೆ ಮುಂದಾಗಿದ್ದರಲ್ಲದೆ ಬೆದರಿಕೆ ಹಾಕಿದ್ದಾರೆಂದು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಆನಂದ್ ಪಾಟೀಲ್ ಆರೋಪಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಂಠಾಳ ಠಾಣೆಗೆ ತೆರಳಿ ಇದರ ಬಗ್ಗೆ ದೂರು ನೀಡಲಾಗಿದೆ ಅಂತ ತಿಳಿಸಿದರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪಿಎಸ್ಐ ವಿಚಾರಣೆ ನಡೆಸಿ ದೂರು ದಾಖಲಿಸಲಾಗುವುದಂತ ತಿಳಿಸಿದ್ದಾರೆ. Shrimantrao Inchore, N K S T V four, Bidar.
ನಾವು ಕೊಹಿನೂರಿನಲ್ಲಿ ಒಂದು ಬ್ರಿಡ್ಜ್ ಸಿ ಡಿ ವರ್ಕ್ ನಡೀತಾ ಇತ್ತು. ಆ ಸಿ ಡಿ ವರ್ಕ್ ವೀಕ್ಷಣೆಗೆ ಹೋಗಿದ್ವಿ ನಾವು. ನಮ್ಮ ಊರಿನ ಒಂದು ಹಲವಾರು ಏಳೆಂಟು ಜನ ಹೋಗಿದ್ವಿ ಅಲ್ಲಿ. ಆ ನೋಡಿದಾಗ ನಮ್ಗೆ ಏನ್ ಅನಿಸ್ತು, ಶರಣು ಸಲಗರ್ ಕಾರ್ಯಕರ್ತರು ಅಲ್ಲಿ ಕೆಲಸ ಮಾಡ್ತಿದ್ರು ಅಂತ ಹೇಳಿ ಅನಿಸ್ತು. ಅದಕ್ಕೆ ನಾವು ಕೇಳಿದ್ವಿ, ಅಲ್ಲಿ ಡಿಪಾರ್ಟ್ಮೆಂಟ್ ಇರ್ಲಿಲ್ಲ. ಸುಮಾರು ನಾಲ್ಕೈದು ದಿನ ಹಿಂದೆ ಅವರು ಒಂದು ಅವು ಭೂಮಿ ಪೂಜೆ ಕಾರ್ಯಕ್ರಮ ಮಾಡಿದ್ದಾರೆ. ಇಂಥವು ಹಲವಾರು ಮಾಡಿದ್ದಾರೆ ನಮ್ಮ ಏರಿಯಾದಲ್ಲಿ. ಅಂಥವು ಹಲವಾರಿನಲ್ಲಿ ಇದೊಂದು ಬ್ರಿಡ್ಜ್ ಬ್ರಿಡ್ಜ್ ಕಾಮಗಾರಿನೂ ಇದೆ. ಬಲ್ಲೆ ಅಲ್ಲಿ ನೋಡಿದಾಗ ಏನು ಸರ್ಪ್ರೈಸ್ ಅನಿಸ್ತಿದೆ ಅಂದ್ರೆ K K R D B head ನಲ್ಲಿ ಇದೆ. ಆದ್ರೆ ಆ K K R double head head ಜೊತೆಗೆ ಅವರು ಟೆಂಡರ್ ಆಗಿದೆ ನಮ್ಮ ನಿರ್ಮಿತಿ ಕೇಂದ್ರಕ್ಕೆ. ಆ ಡಿಪಾರ್ಟ್ಮೆಂಟ್ ದವರು ಒಬ್ರು ಇಲ್ಲ. ಖುದ್ದು ಶರಣು ಸಲಗರ್ ಗುದ್ಲಿ ಪೂಜೆ ಮಾಡ್ತಾರೆ ಅವ್ರ ಕಾರ್ಯಕರ್ತರ ಜೊತೆಗೆ. ನನಗೆ ಏನ್ ಅನಿಸ್ತಾ ಇದೆ ಅಂದ್ರೆ ಇದು ಕಾರ್ಯಕರ್ತರದು ಅಥವಾ ಎಂ ಎಲ್ ಎ ಅವ್ರದ್ದು ಕೆಲಸ ಇದೆ ಅಂತ ಅನಿಸ್ತದೆ, ಪರ್ಸನಲ್ ಕೆಲಸ ಇದೆ ಅಂತ ಅನಿಸ್ತದೆ. ಅವರೇ ಸ್ವತಃ ಗುತ್ತಿಗೆದಾರಿ ಮಾಡ್ತಾ ಇದ್ದಾರೆ ಅಂತ ಅನಿಸ್ತದೆ. ಈ ಡಿಪಾರ್ಟ್ಮೆಂಟ್ ಎಲ್ಲಿ ಸತ್ತೋಗಿದ್ಯಾ, ಇದ್ಯಾ ಇದೆಯಾ ಏನು ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ಡಿಪಾರ್ಟ್ಮೆಂಟ್ ಯಾವುದೇ ಗುದ್ಲಿ ಪೂಜೆ ಮಾಡುವಾಗ ಪೂಜೆ ಯಾವ ಪ್ರೋಟೋಕಾಲ್ ಇರುತ್ತೆ, ಅದರಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮ ಪಂಚಾಯತ್ ಮೆಂಬರು, ತಾಲೂಕಾ ಪಂಚಾಯತ್ ಇದ್ರೆ ಇರಬೇಕು, ಅಥವಾ ಎಲ್ಲರೂ ಎಂ ಎಲ್ ಸಿ ಎಲ್ಲರಿಗೂ ಇದರಲ್ಲಿ ಕಾನ್ಫಿಡೆನ್ಸ್ ಅಲ್ಲಿ ತಗೊಂಡು ಮಾಡೋ ಮಾಡ್ಬೇಕಾಗಿರ್ತದೆ. ಬಟ್ ಅವ್ರು ಯಾವುದಕ್ಕೂ ಕೇರ್ ಮಾಡದೆ ಸ್ವತಃ ಅವರೇ ಗುದ್ಲಿ ಪೂಜೆ ಮಾಡಿರ್ತಾರೆ. ಇದಕ್ಕೆ ಗುದ್ಲಿ ಪೂಜೆ ಮಾಡ್ಲಿ, ಕೆಲಸ ಪ್ರಾರಂಭ ಮಾಡ್ಲಿ, ನಮಗೇನ್ ತೊಂದರೆ ಇಲ್ಲ. ಬಟ್ ಅವ್ರ ನಿರ್ಮಿತಿ ಕೇಂದ್ರದವರಿಗೆ ಗೊತ್ತಿಲ್ಲ ನಾವು ಕೆಲಸ ಮಾಡ್ತಾ ಇರೋದು ಅಂತ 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 ಪರಿಸ್ಥಿತಿ ಬಂದಿದೆ. ಅವರು ಸ್ವತಃ ಆ ಇದು ಮಾಡ್ತಾ ಇದಾರೆ. ನನಗನ್ನಿಸ್ತದೆ ಅವರು ಒಂದ್ ಕರೋಡ್ ಹತ್ತು ಲಕ್ಷದ ಕೆಲಸ ಇತ್ತು ಇದು. ಇದ್ರ ಜೊತೆಗೆ ಇನ್ನೊಂದು ಕೆಲಸ ಇದೆ, ಒಂದ್ ಕೋ ಒಂದ್ ಒಂದ್ ಕೋಟಿ ಹತ್ತು ಲಕ್ಷ ಇದೆ. ಇನ್ನೊಂದು ಕೆಲಸ ಇದೆ ಒಂದ್ ಕೋಟಿ ಐವತ್ತಾರು ಲಕ್ಷ. ಇವೆರಡು ಅವರೇ ತೊಗೊಂಡ್ರ ಅಂತ ಅನ್ಸ್ತದೆ. ಇಡೀ ತಾಲೂಕಿನಲ್ಲಿ ಯಾವುದೇ ಕೆಲಸ ನಡೆದ್ರು ಬಿ ಸ್ವತಃ ಅವ್ರ ಕಾರ್ಯಕರ್ತರು ಅವರೇ ಕೆಲಸ ಮಾಡ್ತಾ ಇರೋದನ್ನ ಇನ್ಫಾರ್ಮೇಶನ್ ಇದೆ ನಮಗೆ. ಯಾಕಂದ್ರೆ ನಿರ್ಮಿತಿ ಕೇಂದ್ರ ಬರೀ ನೆಪಕ್ ಮಾತ್ರ, ಬಿಲ್ ಅವ್ರ ಹೆಸರಲ್ಲಿ ಆಗುತ್ತೆ. ಮತ್ತೆ ಇಂಥ ಹಲವಾರು ಸಣ್ಣ ಸಣ್ಣ ಗುತ್ತೇದಾರಿದ್ರೆ ಅವ್ರಿಗೆ ಕೆಲಸನೇ ಇಲ್ಲ, ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದಕ್ಕೆ ಇವರೆಲ್ಲರೂ ನಾವು ಇದಕ್ಕೆ ಅದು ಒಂದು ನಿಯಮ ಇರಬಹುದು ಅವ್ರ ಬಳಿ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು, ನಿಯಮ ನಿಯಮ ಅನುಸಾರ ಮಾಡ್ತಿರ್ಬೋದು. ಬಟ್ ಇದು ಸರ್ಕಾರ ಏನ್ ಮಾಡ್ತಾ ಇದೆ, ನಮ್ಮವರು ಏನ್ ಮಾಡ್ತಾ ಇದ್ದಾರೆ ಅಂತ ನಾವು ವಿಚಾರ ಮಾಡ್ಬೇಕು. ಡಿ ಸಿ ಮೇಡಮ್ ಅವ್ರು ಇದ್ರದ್ದು ಅಧ್ಯಕ್ಷತೆ ಇರ್ತಾರೆ, ನಿರ್ಮಿತಿ ಕೇಂದ್ರದ ಅಧ್ಯಕ್ಷತೆ ಡಿ ಸಿ ಮೇಡಮ್ ಅವ್ರು ಇರ್ತಾರೆ. ಅವ್ರು ಏನ್ ಮಾಡ್ತಾ ಇದ್ದಾರೆ, ಜೈಗಳು ಏನ್ ಮಾಡ್ತಾ ಇದ್ದಾರೆ, ಎ ಡಬ್ಲ್ಯೂ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಸ್ವತಃ ಅವರೇ ಕೆಲಸ ಮಾಡ್ತಾರೆ ಅಂತಂದ್ರೆ ಅದರಲ್ಲಿ ಹೆಂಗೆ ಯಾವುದೇ ಲೀಡರ್ ಇರಲಿ, ಅದು ನಾನೇ ಆಗಿರ್ಲಿ ಮತ್ತೊಬ್ಬರಾಗಿರ್ಲಿ, ಲೀಡರ್ ಕೆಲಸ ಮಾಡೋರಲ್ಲಿ ಅಲ್ಲಿ ಸಂಶಯನೇ ಇಲ್ಲ. ನಾವು ದುಡ್ಡು ಉಳಿಸೋ ಚಕ್ಕರ್ನಲ್ಲೇ ಇರ್ತೀವಿ. ಅದಕ್ಕೆ ದುಡ್ಡು ಉಳಿಸಿ ಬೇರೆ ಮಾ ವ್ಯಾಮ ಮಾರ್ಗದಲ್ಲಿ ಹೋಗೋ ಚಾನ್ಸಸ್ ಬಹಳ ಇದಾವೆ. ಅದಕ್ಕೆ ಸ್ವತಃ ಗುತ್ತೇದಾರ ಅಥವಾ ನಿರ್ಮಿತಿ ಕೇಂದ್ರದವರೇ ಬಂದು ಮಾಡ್ಬೇಕು ಅಂತ ಉದ್ದೇಶದಿಂದ ನಾವು ಅಲ್ಲಿ ಹೋಗಿದ್ವಿ. ಅಲ್ಲಿ ಹೋದಾಗ ನಮ್ಮ ಮೇಲೆ ಡೈರೆಕ್ಟ್ ನೇರವಾಗಿ ಹಲ್ಲೆ ಮಾಡ್ತಾರೆ ಶರಣು ಸಲಗರ್. ಅವರು ಅಪವಾಚ್ಯ ಶಬ್ದದಲ್ಲಿ ಮಾತಾಡ್ತಾರೆ, ನೀನ್ ನೋಡ್ಕೋತೀನಿ, ನೀ ಯಾವಾಗ್ಲೂ ನಮ್ ಜೊತೆ, ನಾನು ಯಾವಾಗ್ಲೂ ವಿರುದ್ಧ ನಿಂದಿರ್ತಾ ಇದ್ದಿ, ನೀನು ನೋಡ್ಕೋತೀನಿ ಅನ್ನೋ ಮಾತಾಡಿದ್ರು. ಅದ್ರ ಜೊತೆಗೆ ಅವ್ರ ಜೊತೆ ಸಂಗಡಿಗರು ಸೂರ್ಯಕಾಂತ್ ಚಿಲ್ಲಬಟ್ಟಿ ಡೈರೆಕ್ಟ್ ಕಾಲ್ ಹಿಡ್ಕೊಂಡು ನಮ್ ಕಾಲ ಕಾಲರ್ ಹಿಡಿದು ನಮ್ಗೆ ಹೊಡೆಯುವಂತ ಪ್ರಯತ್ನ ಮಾಡಿದ್ರು. ಅದ್ರ ಜೊತೆಗೆ ಸಂಜು ಆ, ಸಂಜು ಮೂಲ್ಗೆ ಅಂತ ಅವರು ಇದ್ರು. ಅಂದ್ರೆ ಸುಮಾರು ಏಳು ಗಂಟೆಗೆ ಸುಮಾರು ಅವ್ರು ಬಂದು ಖುದ್ದ ಗಾಡಿಲಿಂದ ಇಳ ಗಾಡಿಲಿಂದ ಇಳಿದು, ನೀನು ನೋಡ್ಕೋತೀನಿ ಮಗನ, ನೀ ಪ್ರತಿಯೊಂದು ವಿಷಯದಾಗ ನಾನು ನಡು ಬರ್ತಾ ಇದ್ದಿ, ನೀನು ನೋಡ್ಕೋತೀನಿ ನೀನು ನೋಡ್ಕೋತೀನಿ ನಾಳೆ ಅಂತ ನಾವು ಮಾತಾಡಿದ್ರು. ಅದೇ ರೀತಿ ನಾವು ಅವ್ರ ಜೊತೆ ಸಂವಾದ ಮಾಡೋವರ್ಗ ಮಾಡೋ ಮಾಡೋ ಟೈಮ್ನಲ್ಲಿ ಅವ್ರ ಗಾಡಿಯಲ್ಲಿ ಇಬ್ರು ಇಳಿತಾರೆ, ಇಳಿದು ಡೈರೆಕ್ಟ್ ಕಾಲರ್ ಹಿಡ್ಕೊಂಡು ದಬ್ತಾರೆ. ನಾವು ಹಿಂಗೆ ತೆಗ್ಗು ಪ್ರದೇಶ ಇತ್ತು, ನಾವು ಏಜಾರ್ಕೆ ಹೋಗಿದೀವಿ. ಬಟ್ ಅದ್ರಲ್ಲಿ ನಮ್ದು ನಮ್ದು ಅದೃಷ್ಟ ಏನಂದ್ರೆ ನಮ್ಮ ಊರ್ ಜನ ಎಲ್ಲರೂ ನಮ್ಗೆ ಸಹಕಾರ ಮಾಡಿ ಅವ್ರಿಗೂ ಹಿಡಿದ್ರು ನಮಗೂ ಹಿಡಿದ್ರು. ಇಲ್ದ್ರೆ ಒಂದ್ ದೊಡ್ಡ ಪ್ರಮಾಣದ ಹಲ್ಲೆ ಆಗ್ತಿತ್ತು ಅಲ್ಲಿ ಅಂತ ನಾವು ಹೇಳಕ್ ಇಷ್ಟಪಡ್ತೀನಿ ನಿಮ್ಮ ಹತ್ರ.
ಕೇಸ್ ಅದು ಏನ್ ಮಾಡಿಲ್ವಾ ಅಂತ? ಯಾಕಂದ್ರೆ
ಈಗ ಅರ್ಜಿ ಕೊಟ್ಟು ಬಂದ್ವಿ. ಅವರು ಯಾಕಂದ್ರೆ ಅವರು ಒಂದ್ ಸರ್ತಿ ಎನ್ಕ್ವೈರಿ ಮಾಡಲ್ದೆ ಒಂದ್ ಸರ್ತಿ ಕೇಸ್ ಮಾಡೋದಿಲ್ಲ. ಮಾಡ್ತೀನಿ ಅಂದ್ರೆ ಅವ್ರ ಕೇಸು, ಬಟ್ ಒಂದ್ ಸರ್ತಿ ಸಮಕ್ಷಮ ಕರೆಸಿ ಮಾತಾಡಿ ಕೇಸ್ ಮಾಡ್ತೀನಿ ಅಂದ್ರೆ, ಯಾಕಂದ್ರೆ ಕೆಲವೊಂದು ರೆಕಾರ್ಡಿಂಗ್ ಇರ್ಲಿಲ್ಲ ನಮ್ಮ ಹತ್ರ. ಅವ ಅದು ಯಾಕಂದ್ರೆ ನಾವು ಎಕ್ಸ್ಪೆಕ್ಟೆಡ್ ಇರ್ಲಿಲ್ಲ ಆ ಆ ರೀತಿ ಆಗುತ್ತೆ ಅಂತೇಳಿ. ನಾವು ಸುಮ್ನೆ ನಮ್ ನಮ್ ಚರ್ಚೆಯಲ್ಲಿ ಇದ್ದೀವಿ. ಆ ಆಕಸ್ಮಿಕ ಅವ್ರು ಬಂದ್ರು, ಅಲ್ಲಿ ಏನ್ ರೆಕಾರ್ಡಿಂಗ್ ಇರ್ಲಿಲ್ಲ, ನಮ್ಮಲ್ಲಿ ಯಾವ್ದು ವಿಡಿಯೋ ಕ್ಲಿಪ್ ಇಲ್ಲ, ಯಾವ್ದು ಇಲ್ಲ. ಇರ್ಲಾರ್ದ ಕಾರಣ ಸ್ವಲ್ಪ ಸಮಯ ತಗೋತದೆ, ಬಟ್ ಎಫ್ ಐ ಆರ್ ಮಾಡ್ತೀವಿ ನಾವು ಅವ್ರ ಮೇಲೆ, ಇಷ್ಟು ಮಾತ್ರ ಹೇಳ್ಬೋದು. ಯಾಕಂದ್ರೆ ಯಾವಾಗ ನಮ್ಮಂತವ್ರ ಮೇಲೆ ಆಗ್ತದೆ ಅಂದ್ರೆ ಆ ಸಾಮಾನ್ಯ ಜನತೆ ಮೇಲೆ ಏನಾಗ್ಬೋದು ಎಂಬುದು ನಾವು ತಿಳ್ಕೊಬೇಕು. ಮನೇಲಿ ಹೊಡೆದು ಮನೆಗೆ ಒಯ್ದು ಹೊಡ್ಕೊಂಡು ಬಂದ್ರು ಯಾರು ಆವಾಜ್ ಮಾಡಲ್ಲ. ನಮ್ಮಂತವ್ರೆ ನಾವೇ ಆವಾಜ್ ಮಾಡ್ಲಿಲ್ಲ ಅಂದ್ರೆ ಬೇರೆಯವ್ರು ಯಾರು ಆವಾಜ್ ಮಾಡ್ತಾರೆ ಹೇಳಿ?
ಈಗ ನೀವು ಕಾಂಗ್ರೆಸ್ ಲೀಡರ್ ಇದ್ದೀರಿ, ಕೆ ಕೆ ಆರ್ ಡಿ B ಅಧ್ಯಕ್ಷ ಅಜಯ್ ಸಿಂಗ್ ಅವರು ಇದ್ದಾರೆ.
ಹ್ಮ್ ಹೌದು,
ಸೊ ಈಗ ನೀವು ಸರ್ಕಾರನು ಇದಕ್ಕೆ ಕ್ರಮ ನೋಡ್ಬೇಕಾಗ್ತದ.
ಅದೇ ಸರ್ಕಾರಕ್ಕೂ ವಿನಂತಿ
ನೀವು ನೇರವಾಗಿ ನೀವು ಅಂದ್ರೆ ಬಿಜೆಪಿ ಶಾಸಕರ ಜೊತೆ ಶಾಮೀಲಾಗಿ ಅವ್ಯವಹಾರ ನಡೀತಾ ಇದೆ ಅನ್ಸುತ್ತೆ ನಿಮ್ಗೆ?
ಇಲ್ಲ ಸರ್. ಇದರಲ್ಲಿ ಏನಿದೆ, ಈಗ K K R D B ಅನುದಾನ ಇದೆ ಅಂತ ಅವರೇ ಸ್ವಯಂ ಘೋಷಿತ ಮಾಡ್ಕೊಂಡಿದ್ರು. ಇದು ನಮಗಂತೂ ಗೊತ್ತಿಲ್ಲ K K R D B ಅವರು ಅವ್ರ ವಾಟ್ಸಪ್ ಇದರಲ್ಲಿ ಇದೆ ಅದು. ನಮ್ಗೆ ಯಾವ್ದು ಹೆಡ್ ಇದೆ ಅದು ಗೊತ್ತಿಲ್ಲ, ಯಾವ್ದು ಎಡೆ ಹೆಡ್ ಇದೆ ಅದನ್ನು ಗೊತ್ತಿಲ್ಲ, ಯಾರು ಮಾಡ್ತಾ ಇದಾರೆ ಅದು ಗೊತ್ತಿಲ್ಲ. ನಾವು ಇವತ್ತು ಎನ್ಕ್ವೈರಿ ಮಾಡಿದಾಗ ನಿನ್ನೆ ನಮಗೆ ಗೊತ್ತಾದಾಗ ನಾವು ಜೈಗೂ ಮಾತಾಡಿದ್ವಿ, ಪಿ ಡಬ್ಲ್ಯೂ ಡಿ ಜೈಗೆ ಮಾಡಿ ಮಾತಾಡಿದ್ವಿ. ಅವ್ರು ಹೇಳಿದ ಮುಖಾಂತರ ಅವ್ರು ಯಾವ್ದು ವೆಬ್ಸೈಟ್ ನಲ್ಲಿ ಅಥವಾ ಯಾವುದೇ ಇದರಲ್ಲಿ ಅನುದಾನ ಅಲ್ಲಿ ಬೋರ್ಡ್ ಹಚ್ಚಿಲ್ಲ, ಯಾವುದೇ ಇದು ಕೆಲಸ ಯಾವ್ದು ಕೆಲ ಹೆಡ್ ನಲ್ಲಿ ಇದೆ ಅವ್ರು ಹೇಳಿಲ್ಲ. ಅದು ಕೆಲಸ ಯಾರ್ದು, ಯಾರ್ ಕೆಲಸ ಇದೆ, ಯಾರು ಕೆಲಸ ಮಾಡ್ತಾ ಇದಾರೆ ಅವ್ರ ಕೆಲಸ ಇದು ಮಾಡೋದು. ಈಗ ನಮ್ಮವ್ರು ಯಾರಾದ್ರೆ ಇದಕ್ಕೆ ಅವ್ರದಂತೂ ಸಪೋರ್ಟ್ ಇರೋ ಚಕ್ ಸದ್ಯನೇ ಇಲ್ಲ, ಅವ್ರಿಗೂ ಗಮನಕ್ಕೆ ಇರ್ಲಾರ್ದೆ ಇದು ದಂಧೆ ನಡೀತದ. ಅದಕ್ಕೆ ಅವ್ರ ಗಮನಕ್ಕೆ ತರ ಸಲುವಾಗಿ ನಿಮ್ ಮುಖಾಂತರ ನಾವು ಅವ್ರ ಜೊತೆ.